ಆಚಾರ್ಯ Chanakya ಭಾರತದ ಶ್ರೇಷ್ಠ ವಿದ್ವಾಂಸರಲ್ಲಿ ಒಬ್ಬರು. ಚಂದ್ರಗುಪ್ತ ಮೌರ್ಯನಿಗೆ ಒಗ್ಗೂಡಿಸಿದ ಭಾರತ ಚಕ್ರವರ್ತಿಯಾಗಲು ಮಾರ್ಗದರ್ಶನ ನೀಡಿದವರು. ಅವರ ಜ್ಞಾನ ಇಂದಿಗೂ ಪ್ರಸ್ತುತವಾಗಿದೆ. ಆಚಾರ್ಯ Chanakya ಆರ್ಥಿಕ ವಿಚಾರವಷ್ಟೇ ಅಲ್ಲ, ವ್ಯಕ್ತಿಯ ಗೌರವಯುತ ಬದುಕಿನ ಬಗ್ಗೆಯೂ ಸಲಹೆ ನೀಡಿದ್ದಾರೆ. ಸಮಾಜದಲ್ಲಿ ಗೌರವಯುತವಾಗಿ ಬದುಕಲು ಕೆಲವು ವಿಷಯಗಳನ್ನು ಬಿಡಬೇಕು. ಕೆಲವು ವಿಷಯಗಳು ಗೌರವ ತಂದುಕೊಟ್ಟರೆ ಇನ್ನು ಕೆಲವು ವಿಷಯಗಳು ಗೌರವ ಹಾಳು ಮಾಡುತ್ತವೆ. ಆದ್ದರಿಂದ ಗೌರವವನ್ನು ಹಾಳು ಮಾಡುವಂಥ ಈ ಮೂರು ಕೆಲಸಗಳನ್ನು ನಾವು ಬಿಡಬೇಕಾಗುತ್ತದೆ. ಅವು ಮೂರು ಕೆಲಸಗಳು ಯಾವುವು ನೋಡೋಣ ಬನ್ನಿ. ಇದೇ ಮೊದಲ ಬಾರಿಗೆ ನಮ್ಮ ಚಾನಲ್ ಭೇಟಿ ನೀಡಿದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಪಕ್ಕದಲ್ಲಿ ಬೆಲ್ ಬಟನನ್ನು ಒತ್ತುವುದನ್ನು ಮರಿಬೇಡಿ. ಹಾಗೆ ಸಾಧ್ಯ ಈ ವಿಡಿಯೋವನ್ನು ಶೇರ್ ಮಾಡಿ. ಗೌರವವನ್ನು ಕಾಪಾಡಿಕೊಳ್ಳಲು ಮತ್ತು ಘನತೆ ಕಡಿಮೆಯಾಗದಂತೆ ತಪ್ಪಿಸಬೇಕಾದ ಮೂರು ಕೆಲಸಗಳನ್ನು Chanakya ಗುರುತಿಸುತ್ತಾರೆ. ಈ ಕೆಲಸಗಳು ಯಾವುವು ಎಂದು ತಿಳಿದುಕೊಳ್ಳೋಣ. ಆಚಾರ್ಯ Chanakya ರ ಪ್ರಕಾರ ಮಾಡಬೇಕಾದ ಮೊದಲನೇ ಕೆಲಸ, ಇತರರನ್ನು ಟೀಕಿಸುವುದನ್ನು ಬಿಡಬೇಕು. ಇತರರನ್ನು ನಿರಂತರವಾಗಿ ನಾವು ಟೀಕಿಸಿದರೆ ಹೆಚ್ಚಾಗಿ ಒಂಟಿಯಾಗಿ ಇರಬೇಕಾಗುತ್ತದೆ. ಹಾಗೆ ಬೇರೆಯವರ ಅಪಹಾಸ್ಯ ಮತ್ತು ಅವಮಾನಕ್ಕೆ ಒಳಗಾಗಬೇಕಾಗುತ್ತದೆ. ಆದ್ದರಿಂದ ಟೀಕಿಸುವುದನ್ನು ಮೊದಲು ಬಿಡಬೇಕು. ಹಾಗೆ Chanakya ರ ಪ್ರಕಾರ ಎರಡನೇ ಕೆಲಸ, ಸುಳ್ಳು ಹೇಳಬಾರದು. ಕೆಲವರು ಸುಳ್ಳನ್ನು ಆಶ್ರಯಿಸುತ್ತಾರೆ, ಆದರೆ ಸತ್ಯ ಹೊರ ಬಂದಾಗ ಅವರ ಅವಮಾನವನ್ನು ಎದುರಿಸಬೇಕಾಗುತ್ತದೆ. ಈ ಅಭ್ಯಾಸವನ್ನು ತಕ್ಷಣ ಬಿಡುವುದು ಬಹಳ ಒಳ್ಳೆಯದು. ಆಚಾರ್ಯ Chanakya ರ ಪ್ರಕಾರ ಮೂರನೇ ಕೆಲಸ ಅಂದರೆ ಅತಿರೇಕವನ್ನು ತಪ್ಪಿಸಬೇಕು. ಕೆಲವರು ಬುದ್ಧಿವಂತರು ಮತ್ತು ಪ್ರಭಾವಿಗಳಂತಲೇ ಕಾಣಲು ಉತ್ಪ್ರೇಕ್ಷಿಸುತ್ತಾರೆ. ಇದು ಗೌರವ ನಷ್ಟಕ್ಕೂ ಕಾರಣವಾಗುತ್ತದೆ. ಸಮಾಜದಲ್ಲಿ ಗೌರವ ಕಳೆದುಕೊಳ್ಳುತ್ತಾರೆ. ಆದ್ದರಿಂದ ಈ ಮೂರು ಕೆಲಸಗಳನ್ನು ನಾವು ಬಿಡಬೇಕು. ಈ ಮೂರು ಕೆಲಸಗಳನ್ನು ಬಿಟ್ಟರೆ ನಾವು ಈ ಮೂರು ಕೆಲಸಗಳನ್ನು ಬಿಟ್ಟರೆ ನಮ್ಮ ಗೌರವ ನಷ್ಟವಾಗುವುದಿಲ್ಲ. ನಾವು ಸಮಾಜದಲ್ಲಿ ತಲೆ ಎತ್ತಿ ಬೆಳೆಯಲು ಸಹಾಯವಾಗುತ್ತದೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದೆ ಅಂತ ನಾನು ಭಾವಿಸುತ್ತೇನೆ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೂ ಬಾಯ್ ಬಾಯ್, ಧನ್ಯವಾದಗಳು.